ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದ ಮತ್ತು ಸನಾತನ ಧರ್ಮ ಹಿಂದೂ ಧರ್ಮ. ಈ ಹಿಂದೂ ಧರ್ಮದಲ್ಲಿ ಸಾಕಷ್ಟು ದೇವತೆಗಳು ಇದ್ದಾರೆ, ದೇವರುಗಳು. ಆ ದೇವರುಗಳು ನಮ್ಮ ಹಾಗೇನೂ ಸಹಿತ ಅವರು ಸಹಿತ ವಾಹನಗಳನ್ನ ಉಪಯೋಗಿಸ್ತಾ ಇದ್ರು. ನಾವು ಇವತ್ತಿನ ದಿವಸ ಕಾರು, ಬೈಕು, ಟ್ರೈನು, ವಿಮಾನ ಮತ್ತು ಬಸ್ಸು, ಇತರೆ ವಾಹನಗಳು ಹೇಗೆ ಉಪಯೋಗ ಮಾಡ್ತೀವಿ, ಹಾಗೆ ದೇವತೆಗಳು ಸಹಿತ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಕ್ಕೆ ವಾಹನಗಳನ್ನ ಬಳಕೆ ಮಾಡ್ತಾ ಇದ್ರು. ಅಂತ ವಾಹನಗಳು ಯಾವ ಆಗಿದ್ವು ಅಂದ್ರೆ, ವಿಶೇಷವಾಗಿ ಅವು ಪ್ರಕೃತಿಯಲ್ಲೇ ಬಂದಂತ ಜೀವಿ ಜಂತುಗಳನ್ನೇ ತಮ್ಮ ವಾಹನಗಳನ್ನಾಗಿ ಮಾಡ್ಕೊಳ್ತಿದ್ರು. ಅಂತ ಪ್ರಾಣಿ ಪಕ್ಷಿಗಳನ್ನ ಯಾವ್ಯಾವ ದೇವತೆಗಳು ಯಾವ್ಯಾವ ಪ್ರಾಣಿ ಪಕ್ಷಿಗಳನ್ನ ಈ ತಮ್ಮ ವಾಹನವಾಗಿ ಬಳಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಒಂದು ವಿವರಗಳನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ದಿವಸ ನಾನು ಈ Naa Kanda Bharat YouTube channel ಮೂಲಕ ಇದನ್ನ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಜಗತ್ತಿನಲ್ಲೇ ಅತ್ಯಂತ ಪ್ರಮುಖ ದೇವತೆಗಳು ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ಅವರಿಗೆ ಧರ್ಮಪತ್ನಿಯರಾಗಿ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಅಂದ್ರೆ ಈ ಆರು ದೇವತೆಗಳು ಪ್ರಮುಖವಾಗಿ ಬರ್ತಾರೆ. ಈ ದೇವತೆಗಳು ಸಹಿತ ಅವರು ತಮಗೆ ಒಂದೊಂದು ಪ್ರಾಣಿ ಪಕ್ಷಿಗಳನ್ನ ವಾಹನವಾಗಿ ಮಾಡಿಕೊಂಡಿದ್ರು. ಅದರಲ್ಲಿ ಪ್ರಮುಖವಾಗಿ ಬರುವಂಥದ್ದು ಬ್ರಹ್ಮದೇವನು ಹಂಸವನ್ನ ತಮ್ಮ ವಾಹನವನವಾಗಿ ಮಾರ್ಪಡಿಸಿಕೊಂಡರು. ಬ್ರಹ್ಮನ ಕೆಲಸ ಸೃಷ್ಟಿಯ ಮಾಡುವಂಥದ್ದು. ಹಾಗೆ ವಿಷ್ಣು ಸಹಿತ ಗರುಡ ಪಕ್ಷಿಯನ್ನ ತನ್ನ ವಾಹನವಾಗಿ ಬಳಸ್ಕೊತಾ ಇದ್ರು. ವಿಷ್ಣುವಿನ ಕೆಲಸ ಜಗತ್ತನ್ನ ಸರಿಯಾಗಿ ನಡೆಸ್ಕೊಂಡು ಹೋಗುವಂಥದ್ದು. ಹಾಗೆ ಪರಮೇಶ್ವರ ಅಂದ್ರೆ ಶಿವ, ಈ ಅವರು ಸಹಿತ ನಂದಿಯನ್ನ ತನ್ನ ವಾಹನವಾಗಿ, ವೃಷಭನು ಅಂತ ಹೇಳ್ತಾರೆ, ನಂದಿಯನ್ನ ಅವರು ವಾಹನವಾಗಿ ಬಳಸ್ಕೊತಾ ಇದ್ರು. ಹಾಗೆ ನಮಗೆ ವಿದ್ಯಾದೇವತೆಯಾದಂಥ ಸರಸ್ವತಿ ದೇವಿಯು ಸಹಿತ ಅವರ ವಾಹನವಾಗಿ ಹಂಸವನ್ನ ಉಪಯೋಗ ಮಾಡ್ತಾ ಇದ್ರು. ಜೊತೆಗೆ ಯಾವಾಗಲೂ ಒಂದ್ಸರಿ ನವಿಲು ಅಂತ ಕೆಲವೊಂದ್ ಕಡೆ ಉಲ್ಲೇಖ ಇದೆ. ಹಾಗೆ ಹಣದ ಒಡತಿಯ ದೇವತೆ, ಹಣದ ದೇವತೆ ಲಕ್ಷ್ಮೀ ದೇವಿಯು ಗೂಬೆಯನ್ನ ತನ್ನ ವಾಹನವಾಗಿ ಬಳಸ್ಕೊತಾ ಇದ್ರು. ಆದಿಶಕ್ತಿ ಪರಾಶಕ್ತಿ ನಾನಾ ಅವತಾರಗಳನ್ನು ತಾಳಿದಂತ ಅಸುರರನ್ನ ಮಟ್ಟ ಹಾಕುವಂತ ಪ್ರಯತ್ನ ಮಾಡುವಂತ ಆದಿಶಕ್ತಿ ಪಾರ್ವತಿಯು ಹುಲಿ ಮತ್ತು ಸಿಂಹವನ್ನ ತನ್ನ ವಾಹನಗಳಾಗಿ ಬಳಸ್ಕೊತಾ ಇದ್ರು. ವಿಘ್ನನಾಶಕ ವಿಘ್ನಾಯಕ ವಿಘ್ನೇಶ್ವರ ಪಾರ್ವತಿ ಸುತ ಗಣೇಶನಿಗೂ ಸಹಿತ ಒಂದು ವಾಹನ ಇದೆ, ಅದು ಇಲಿ ಅಂದ್ರೆ ಮೂಷಿಕ ಅಂತ ಹೇಳ್ತಾರೆ. ಹಾಗೆ ದೇವತೆಗಳಿಗೆ ಯುದ್ಧಕ್ಕೆ ಮುನ್ನಡೆಸುವಂತ ಸೇನಾಧಿಪತಿ ಅಂತ ಹೇಳ್ಬೋದು, ಮುರುಘ ಅಂತ ಹೇಳ್ತಾರೆ, ಷಣ್ಮುಖ, ಹಾಗೆ ಕಾರ್ತಿಕ, ಈ ಯಾವ ಹೆಸರನ್ನು ಕರೆದ್ರು ಸಹಿತ ಆತನಿಗೆ ಬರುತ್ತೆ. ಆತನ ಆದಂತ ಷಣ್ಮುಖನಿಗೆ ನವಿಲು ವಾಹನ ಹೊರಗಿರುತ್ತೆ. ಹಾಗೆ ಶಿವನ ಅಂಶ ಭಾಗವಾದಂತ ಭೈರವ ದೇವನಿಗೂ ಸಹಿತ ಒಂದು ವಾಹನ ಇದೆ, ಅದು ನಾಯಿ.
ದೇವತೆಗಳ ರಾಜನಾದಂಥ ದೇವೇಂದ್ರ, ಇಂದ್ರನು ಅಂತ ಹೇಳ್ತಾರೆ. ಈತನ ವಾಹನ ಐರಾವತ, ಬಿಳಿ ಆನೆ, ಐದು ಸೊಂಡಿಲಿ ಹೊಂದಿದಂತ ಆನೆಯನ್ನ ಐರಾವತ ಅಂತ ಕರೀತಾರೆ. ಇದು ಆತನ ವಾಹನ. ಇನ್ನು ನಮ್ಮ ಪ್ರಾಣವಾಯು ಆದಂತ ವಾಯುದೇವನಿಗೆ ವಾಹನ ಜಿಂಕೆ. ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂತ ಅಗ್ನಿಯು ಅಗ್ನಿದೇವನಿಗೆ ಮೇಷ ವಾಹನ. ಗಂಗಾ ಮಾತೆಯ ವಾಹನ ಮಕರ, ಅಂದ್ರೆ ಮೊಸಳೆ ಗಂಗಾ ಮಾತೆಯ ವಾಹನ. ಹಾಗೆ ಯಮಧರ್ಮ ಅಂದ್ರೆ ಧರ್ಮ ಪಾಲಕ ಅಂತ ಹೇಳ್ತಾರೆ. ಈತನು ವಾಹನ ಮಹಿಷ, ಅಂದ್ರೆ ಕೋಣ, ಇದು ಯಮರಾಜಂದೆ. ಕುಬೇರನಿಗೆ ನರನು ವಾಹನಾಗಿ ಬಳಸ್ತಾನೆ. ಅಷ್ಟದಿಕ್ಪಾಲಕರು ಒಬ್ಬರಾದಂಥ ಕುಬೇರನು ಸಹಿತ. ಹಾಗೆ ಅಯ್ಯಪ್ಪ ಸ್ವಾಮಿಗೆ ಕುದುರೆ, ಕಲ್ಕಿಗೆ ಕುದುರೆ, ಹಾಗೆ ಮನ್ಮಥನಿಗೆ ಗಿಳಿ. ಮನ್ಮಥನ ಕಥೆ ತುಂಬಾ ಚೆನ್ನಾಗಿದೆ. ನಮ್ಮ ಕಣ್ಣಿಗೆ ಕಾಣಿಸುವಂತ ಏಕೈಕ ದೇವರು ಸೂರ್ಯ ಭಗವಾನ್. ಸೂರ್ಯ ಭಗವಾನಿಗೆ ಒಂದು ಚಕ್ರದ ರಥವಿದ್ದು, ಆತನಿಗೆ ಅರುಣನೆಂಬ ಸಾರಥಿ ಇದ್ದು, ಕಾಲಿಲ್ಲದ ಅರುಣನ ಸಾರಥಿ. ಏಳು ಶ್ವೇತವರ್ಣದ ಕುದುರೆಗಳಂತೆಗೆ ಕುದುರೆಗಳು ಸೂರ್ಯನ ವಾಹನ. ಚಂದ್ರನಿಗೆ ಜಿಂಕೆ ವಾಹನ. ಇವನು ನಮ್ಮ ಕಣ್ಣಿಗೆ ಕಾಣುವಂತ ದೇವರನ್ನೇ ಅಂತ ಹೇಳ್ಬೋದು. ಹಾಗೆ ಮಂಗಳ ಗ್ರಹಕ್ಕೆ ಮೇಷ ಒಂದು ಆಡು ಅಂತ ಏನ್ ಹೇಳ್ತೀವಿ, ಅದು ಮಂಗಳ ದೇವನಿಗೆ ಒಂದು ಗ್ರಹ, ಸಾರಿ, ವಾಹನ. ಬುಧ ಗ್ರಹಕ್ಕೆ ಮೇಷ ವಾಹನ. ಇದು ಇವರು ಸಹಿತ ಮೇಷ ವಾಹನ ಗ್ರಹ. ಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗ್ರಹಗಳು ಇನ್ನೊಂದು ಗುರುಗ್ರಹ. ಈ ಗುರುಗ್ರಹಕ್ಕೆ ಆನೆ ವಾಹನವಾಗಿ ಇರುತ್ತೆ. ಹಾಗೆ ಶುಕ್ರ ಗ್ರಹಕ್ಕೆ ಕುದುರೆ, ಅಂದ್ರೆ ಬಿಳಿ ಕುದುರೆ ವಾಹನ ಶುಕ್ರ ಗ್ರಹಕ್ಕೆ. ಹಾಗೆ ಧರ್ಮವನ್ನು ಪಾಲಿಸುವಂತ, ಧರ್ಮ ನ್ಯಾಯ ನೀತಿಯನ್ನು ಹೇಳುವಂತ ಧರ್ಮಪಾಲಕ ಶನಿ ಮಹಾರಾಜನಿಗೆ, ಶನಿದೇವರಿಗೆ ಕಾಗೆ ವಾಹನವಾಗಿ ಇದೆ. ರಾಕ್ಷಸರಾದರೂ ಸಹಿತ ಅಮೃತವನ್ನು ಕುಡಿದು ಅಮರತ್ವವನ್ನು ಪಡೆದಂತ ಗ್ರಹಗಳೇ ರಾಹು ಮತ್ತು ಕೇತು. ರಾಹುವಿನ ವಾಹನ ಹುಲಿ, ಹಾಗೆ ಕೇತುವಿನ ವಾಹನ ಮೀನು. ಇದು ರಾಹು ಕೇತುಗಳ, ಹುಲಿ ಮತ್ತು ಮೀನು ಇವರ ವಾಹನಗಳು. ರಾಹು ಕೇತುನ ಯಾವತ್ತು ಕೂಡಿಸಿ ಹೇಳ್ತಾರೆ, ಒಂದೇ ಹೆಸರಿನಿಂದ ಸಂಬೋಧಿಸ್ತಾರೆ.
ಸ್ನೇಹಿತರೆ, ನನಗೆ ಇಷ್ಟು ದೇವತೆಗಳದ ವಾಹನಗಳದ್ದು ಯಾವ್ಯಾವ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಾನು ಹೇಳುವಂತ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಹೆಚ್ಚಿಗೆ ಏನಾದರೂ ನಿಮಗೆ ಯಾವ ದೇವತೆಗಳಿಗೆ ಬೇರೆ ಮತ್ತು ವಾಹನಗಳಂತ ಇದ್ದು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ನಾನು ಮತ್ತೊಮ್ಮೆ ಯಾವುದಾದ್ರೂ ವಿಡಿಯೋ ಮಾಡ್ಬೇಕಾದ್ರೆ ಅದನ್ನ ಉಲ್ಲೇಖ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಇವತ್ತು ನಾನು ನನಗೆ ತಿಳಿದಿರುವಷ್ಟು ಸಣ್ಣ ವಿಷಯನ ಹೇಳಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ.